ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ. ಇದು ಸಾಂಪ್ರದಾಯಿಕ ಅಡುಗೆ. ಒಂದು ಮುಕ್ಕಾಲು ಕೆ ಜಿ ಕುಂಬಳಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಸಿಪ್ಪೆ ತೆಗಿಯೋ ಅವಶ್ಯಕತೆ ಇಲ್ಲ, ಹೀಗೆ ಹೆಚ್ಕೋಬೇಕು. ಹೇಗಿರುತ್ತೆ ಹಾಗೆ ಒಳಗಡೆದು ಬೀಜ ಇರುತ್ತೆ, ತೆಗಿಬೇಕು. ತಿರುಳು ಥರ ಇರುತ್ತೆ. ನಾವು ಸೋರೆಕಾಯಿಗೆಲ್ಲ ಯಾವ ಥರ ತೆಗಿತೀವಿ ಆ ಥರ. ಎಣ್ಣೆ, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ, ಉಪ್ಪು, ಈರುಳ್ಳಿ ದಪ್ಪದು ಎರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ. ನೋಡಿ ಇವಾಗ ನಾನು ಮಾಡೋ ವಿಧಾನ ತೋರಿಸ್ತೀನಿ. ನಾನು ಸುಮಾರು ಇದಕ್ಕೆ ದೊಡ್ಡ ಸ್ಪೂನಲ್ಲಿ ಒಂದು ಮೂರು ಸ್ಪೂನು ಎಣ್ಣೆ ಸೇರಿಸ್ತಾ ಇದ್ದೀನಿ, ಸಾಸಿವೆ ಸೇರಿಸ್ತಾ ಇದ್ದೀನಿ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ತೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಇದು ದೋಸೆಗೆ ಮತ್ತು ನಾವು ರೊಟ್ಟಿ ಬಳಿತೀವಿ, ತೆಳ್ಳು ಕಲಿಸ್ಬಿಟ್ಟು ಹೆಂಚ್ ಮೇಲೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಾಗೆ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ. ಇದು ದೋಸೆಗೂ ಕೂಡ ಏಳು ಮಾಡಿಸಿದ ಪಲ್ಯ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಬೇಡವೇ ಬೇಡ, ದೋಸೆಗಂತೂ ಸಖತ್ ಕಾಂಬಿನೇಷನ್ ಇದು. ನೋಡಿ ಉಪ್ಪು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಮುಕ್ಕಾಲು ಭಾಗ ಬೆಂದಿದೆ, ಇದ್ರ ಜೊತೆನೇ ಬೇಯುತ್ತೆ ಕುಂಬಳಕಾಯಿ ಜೊತೆನೆ. ನೋಡಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿ ಮೇಲೆ ಸ್ಟೀಮಲ್ಲಿ ಬೇಯಿಸ್ತೀನಿ. ಈಗ ಮುಕ್ಕಾಲು ಭಾಗ ಬೆಂದಿದೆ. ನೀರಾಗಿ ಬೇಯಿಸಲ್ಲ, ಬೇಗ ಬೇಗ ಬೇಯಿಸ್ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಬೇಕಾಗುತ್ತೆ. ಇದಕ್ಕೆ ನಾನೇನು ನೀರು ಅವಶ್ಯಕತೆ ಇಲ್ಲ. ಆಗಿದೆ. ಈಗ ನಾನು ತೆಂಗಿನಕಾಯಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕಿದ್ಮೇಲೆ ಒಂದು ಐದು ನಿಮಿಷ ಇದು ಬಿಸಿ ಆಗಬೇಕು. ತೆಂಗಿನಕಾಯಿ ಚೆನ್ನಾಗಿ ಹೊಂದ್ಕೋಬೇಕು, ಆವಾಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀರು ಹಾಕಲಿಲ್ಲ, ಎಷ್ಟು ಚೆನ್ನಾಗಿ ಈ ಥರ ಮಾಡಿದ್ರೆ ಮ್ಯಾಶ್ ಆಗ್ತಾಯಿದೆ ಪಲ್ಯ. ನೋಡಿ ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಈಗ ನಾನು ದೋಸೆ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೋಡಿ ಬಡಿಸ್ತಾ ಇದ್ದೀನಿ. ದೋಸೆ ಜೊತೆ ಏನು ಕಾಂಬಿನೇಷನ್ ಮಾಡ್ಕೋಬೇಕಂದ್ರೆ ಕುಂಬಳಕಾಯಿ ಪಲ್ಯ ಮಾಡ್ಕೋಬೋದು. ಈಗ ಟೇಸ್ಟ್ ಮಾಡಿ ನೋಡ್ತೀನಿ. ಫೈಬರ್ ರಿಚ್ಚು ಟೇಸ್ಟ್ ಮಾಡ್ತಾಯಿದ್ದೀನಿ.
ಸೂಪರು ಕಾಂಬಿನೇಷನು. ಮಾಡಿ ನೀವು ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಕುಂಬಳಕಾಯಿ ಪಲ್ಯ ಅಂತ. Subscribe ಆಗಿ. ಧನ್ಯವಾದ. ನನಗೆ ಇನ್ನೊಂದು ವಿಷಯ, ನನಗೆ ಆದಿಚುಂಚನಗಿರಿಲಿ ತುಂಬ ಜನ ಸಿಕ್ಕಿದ್ರಿ, ಫೋಟೋ ಎಲ್ಲ ತೆಗೆಸ್ಕೊಂಡ್ರಿ, thank you. ನನ್ನನ್ನು ಎಲ್ಲೋದ್ರೂ ಒಂದಿಬ್ಬರು ಮೂರು ಜನ ಆದರೂ ಗುರ್ತಿಸ್ತಾರೆ. ಸುಮಾರು ನನಗೆ ಅಲ್ಲಿ ಒಂದು ಹತ್ತು ಜನ ಗುರ್ತಿಸ್ ಗುರ್ತಿಸಿದ್ರು ನನ್ನನ್ನು. Thank you, ಧನ್ಯವಾದ ನಿಮ್ಮೆಲ್ಲರಿಗೂ.